ಹೊಟ್ಟೆ ಹಸಿತೈತಿ ಊರ್ ಭಾಡ್ಯಾನ ಮಗನೇ, ಹೊಟ್ಟಿಗೇನೋ ತಗೊಂಬರ್ತಿ ಇಲ್ಲ?
ನನಗಟ ಕೇಳಾಗಟ್ಟಿ ಇಲ್ಲ ಅಡ ನೋಡ್ರಿ ನೀವು ಹೇಳ.
ಏ ಇವ್ ಬೀಡ ವಯಸ್ಸಾಗೈತಿ ಅವ್ನು ನೀ ನೋಡ್ದ ಮಾಡ್ಯಾ ಹೆಂಗ್ ಮಕ್ಕೊಂಡ ಏನಾರ?
ಏ ಎದಕ್ ಅವಾಜ್ ಮಾಡಾಕತ್ತೀರಿ?
ಹೊಟ್ಟೆ ಅಂತ ಊಟಕ್ ಬೇಕಂತ ನೋಡಿ, ಊಟಕ್ಕ ಏನ್ ಮಾಡ್ತೀವಿ? ಕುಂತಲ್ ನಿಲ್ಲೆ, ನಮಗೂ ಕುಂದ್ರಸ್ಕೊಂಡ್ ಕುಂತಿಲ್ಲ. ನಡಿ ಎಲ್ಲಾರ ಕುಂತೀವಿ ನಾವ್ ನಾಲ್ಕು ಮಂದಿ ಇಲ್ಲೇ ಸಗಣಿ ಬಳಸಂಗ್ ನಂಗ.
ಏ ಮಬ್ಬ ಹಡ್ಸಿಕೆ ಹೋಗೋದ ಐತಿ ಎದ್ದ ಮ್ಯಾಗ.
ಏ ಹೋಗೋ.
ನಡಿ ಮತ್ ಯಾಕ ನೀನು? ಏ ಹೇಳು ಮಾರಾಯ ನೀನು. ಏ ಹೋಗಲೇ ಮಬ್ಬಡ್ಸಿಕೆ ನಡಿ ಇನ್ನ. ನನಗ ಹೋಗುನ್ ಬರ್ರಿ ಲಗು ಲಗು, ನಾ ಅಲ್ಲಿ ಮಕ್ಕೋತೀನಿ. ಅವ್ ನೋಡ್ದ ಬೀಡಿ ಸೇದ್ಕೊಂಡ್ ಬರತಾನ.
ಅವ್ನ್ ತಿಂಡಿನ ಬಾಳ ಐತಿ ತಗೋ.
ಸಂಸಾರಕ್ಕೆ ಹೋಗುದು ಇದೈತ ಒಂದ್ ಬೀಡಿ ಸೇದಾಕತ್ತ ನೀವು.
ಈಗ ನೋಡ ಸಾಕಾತ, ಹೊಟ್ಟೆ ಹಸದ್ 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 ಸತ್ ಹೋಗ್ಬಿಟ್ಟವೆ. ಏ ಕೇಳ್ತೀರ ಮೊದ್ಲ?
ಕೊಡ ನೀವು.
ಏ ಕುಂದ್ರ ತಣ್ಣಗ. ಆಚಿ ಕಡೆ ಓಣಿ ಒಳಗ ಡಬಲ್ ಫ್ಲೋರಿನ್ ಮನಿ ನೋಡ್ ಬಂದನ್ನ, ಮಸ್ತ್ ಐತಿ ಮನಿ.
ಹಾ
ಮನಿ ಒಳಗ ಒಂದ ಹೆಣ್ಮಗಳದಾಳ. ಏನಿಲ್ಲ, ನಾ ಹೋಗ್ತೇನ್ ಮೊದಲ, ಹಿಂದಿಂದ ಬರುದ್ ಒಂದ ಮಾಡ್ಬೇಕ್ ನೋಡ್ ನೀವ.
ನೀವ್ ಹೋಗು, ಮುಂದ್ ಹೋಗು ನೀ, ನಾವ್ ಹಿಂದ್ ಇರ್ತೇವಿ.
ಹಾ ಇರ್ತಿಯಲ್ಲ ಮತ್ತೆ
ಒಂದೇನಾರ ಸಿಗ್ನಲ್ ಕೊಟ್ಟೆ ಅಂದ್ರ ನಾವ್ ಮೂರು ಮಂದಿ ಬರ್ತೇವಿ.
ಚಿಟಿಗಿ ಹೊಡಿತೇನ್ ನೋಡ, ಚಿಟಿಗಿ ಹೊಡದ್ರ ಬಂದ್ ಬಿಡ್ಬೇಕ, ಅರ್ಥ
ಆಯ್ತ.
ಚಿಟಿಗೆ ಸೌಂಡ್ ಬರ್ಬೇಕಲ್ಲ ನೀನ್ ಚಿಟಿಗಿದ.
ಆಯ್ತು?
ಏ ಬರ್ತೇತ್ ಬಿಡು.
ಬರ್ತೈತಿ, ಬಾ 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 ಸಾಕ.
ಹೋಗ ಸುಬ್ಬಿ ಹೋಗ.
ಮಂಜುಳಾ, ಬರೇ ನೋಡುದ್ ಆಕಿತ್ತು, ಮುಂದ್ ಕೆಲ್ಸ ಆಕೇತಿ.
ಹಾ ಫಿಗರ್ ಚಂದ ಐತಿ ಇದ.
ಎದರ್ ಮಾತಾಡಕ್ ಬಂದಾರ ಇವ್ರು? ಫಿಗರ್ ಗಿಗರ್
ಏ ಫಿಗರ್ ಗಿಗರ್ ಬಿಡು, ನಮ್ಮ ಅಡ್ಡಕ್ಕೆ ಯಾಕೆ ಬಂದಾರ ಅವ್ರ?
ಇಲ್ಲ ಯಾಕೆ ಬಂದೀರಿ ನೀವ?
ನೀವ್ ಎದಕ್ ಬಂದಿರಲ್ಲ ಅದಕ್ಕ ಬಂದೀವಿ ನಾವ.
ನಾವ್ ಎದಕ್ ಬಂದೀವಿ? ನಾವ್ ಕೆತ್ತಾಕ್ ಬಂದೀವಿ.
ನಾವು ತೆಗ್ಯಾಕ್ ಬಂದೀವಿ.
ನಾವು ಕೆರೆಯಾಕ ಬಂದೇವಿ ಗೆಣಸ್.
ಏನೀಗ
ವಾವ್, ಸೋ ನೈಸ್.
ಇಲ್ಲಿ ಅಂತಾಕ್ಷರಿ ನಡ್ದೈತಿ.
ಅದ ಕೇಳ
ಅಂತಾಕ್ಷರಿ ನೀವ್ ಹೆಂಗ್ ಮಾತಾಡ್ತಿರಲ್ಲ ಹಂಗ್ ಮಾತಾಡ್ತೀವಿ.
ಡೈಲಾಗ್ ಬಾಜಿ.
ನೀವ್ ಎದಕ್ ಬಂದಿರಿ? ನಿಮ್ದಟ್ಟು ಮುಚ್ಕೊಂಡು ಕೆಲ್ಸ ಮಾಡ್ರಿ. ಅಪ್ಪಿ ತಪ್ಪಿ ಮಗನ ಏನಾರ ನಮ್ ವಿಷಯಕ್ ಬಂದ್ರ ಎಲ್ಲೆಲ್ಲಿ ಏನ್ ಕಟ್ಟಾಗ್ತಾವ ಗೊತ್ತಿಲ್ಲ.
ಏ
ನಿಮ್ದು ಕಟ್ ಹಾಕೋ ಮತ್ತ.
ಏನವ ಏನದ ಆಗೋದೇನ?
ಹಾ ಆಗುದ ಆಗುದ ಹಾಕೋ.
ತಮ್ಮ ಒಂದ್ ಕೈ ನೋಡೇ ಬಿಡು ನೀ ಅವ್ರಿಗೆ.
ಮೊದಲ ನಿಂತ ಮಾತಾಡ.
ಸುಮ್ನೆ ನಿಂತಿರಲ್ಲೋ, ಇಷ್ಟೆಲ್ಲಾ ಮಾತಾಡಕತ್ತಾರ.
ಅವರು ಒಂದ ಕೈ ನೋಡ್ತಾರಂತ.
ಏನಿಂದ ಏನಿಂದ ಏನಿಂದ?
ನೀವು ನಿಮ್ ಟೀಮ್ನಾಗ ಜಾಡ್ಸೋದಿರಿ, ನಾ ಸದ್ದಪ್ಪ ಜಾಡ್ಸೋದಿತಿ.
ಹ್ಮ್
ಪಂಚಂ ದಗಡಂ ನಳಿಗಟ್ಟಿ ಹದ ಮಾರ ಸರ್ದಾರ್ ವಾರಿ ಬೇರೆ
ಆ ಆತು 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 ಆಟ ಆತು ಆತು ಆತು.
ಅತ್ತಿ ಕಟ್ಟಿಗೆ ಅತ್ತಿ ಕಟ್ಟಿಗೆ ಹಾಕ್ತೀನಿ,
ಏ ಮಂಜಿ, ಈ ಅವ್ರ ಟೀಮ್ನಾಗ ಹೋಗಿ ಅಲ್ಲಿ
ನಿನಗೆ ಗೊತ್ತಾಗೋದಿಲ್ಲ.
ಏ ಇಲ್ಲೇ ಅದನ್ನಲ್ಲ ನಮ್ ಟೀಮ್ ಹುಡುಗ.
ಅಕ್ಕಿ ಜೋಡಿ ಕೂತು ಹೊಟ್ಟೆ ಹೊಡ್ಯಾಕತ್ತಿದಿ.
ಬಾಯ್ ಕಡೆ.
ನನ್ನ ಓದಕ್ ಹೊಡ್ತೀನಿ.
ನಾವು ಹೊಡೆದಾಡ್ ಸಾಯಾಕತ್ತೀವಿ, ನೀ ಹಾಡಾಕತ್ತಿ ಮಗನೇ.
ಏ ಬಿಡ್ರಿ ಬಿಡ್ರಿ, ಹೋಗ್ಲಿ ಬಿಡ್ರಿ.
ನೋಡ.
ನೀವು ಅಡ್ಡಾಡಕ್ ಚಾಲು ಮಾಡಿದ್ರಿ.
ಏ ಬಾ ಬಾ, ಕುಂದ್ರ ಬಾ ಕುಂದ್ರ ಬಾ, ಇಲ್ಲ ಕುಂದ್ರ ಬಾ.
ಹಾಕ ಹಾಕ ಹಾಕ.
ಏ ಏ
ನಾನ್ ತಪ್ಪಿಗೆ ಬಿಟ್ಟಿರಿ
ನಾಳೆ ಏ ನಿಲ್ಲಿಸ್ತೀರೇನು?
ಸಾಕ್ ಮಾಡಿ.
ಸಾಕ್ ಮಾಡ್ರಿ.
ಎಲ್ ಈಗ ಜಸ್ಟ್ ಮಾಡಕ್ ಚಾಲು ಮಾಡಿದ್ವಿ ನಾವು.
ಏ
ಏಯ್ ಮುಚ್ಚ ಬಾಯಿ.
ಹಾ
ಸುಮ್ಮನೆ.
ಸರಿ ಮುಂದಾಗಿಂದ್ರ ಎಟ್ನಿಂದ
ಇರ್ಲಿ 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 ಇರ್ಲಿ.
ಬಾ ಬಾ, ಶಾಂತಿ ಶಾಂತಿ. ಏ ನೋಡ್ರಿ ಇಲ್ಲೇ, ಕೇಳ್ರಿ ಇಲ್ಲೇ, ಎಲ್ಲಾರು ಅದ ಕೆಲ್ಸಕ್ಕ ಬಂದೇವಿ, ಹೊಡೆದಾಡಿ ಸಾಯೋದ್ ಬೇಡ,
ಯಾವ ಕೆಲ್ಸ ಯಾವ ಕೆಲ್ಸಕ್ಕ? ಹ್ಮ್ ಬ್ಲೇಡ್ ತಂದಿಲ್ಲ,
ಗೊತ್ತಾತು?
ಅಪಾಟ್
ಬ್ಲೇಡ್ ತಂದಿಲ್ಲ. ಏ ಮುದ್ಕ ಬ್ಲೇಡ್ ತಂದಿಲ್ಲ
ನನ್ನ ಕಡೆ ಎಲ್ಲ
ಅದಾವ ಬಂಗಂದ್ರ
ನೀವ್ ಯಾ ಕೆಲ್ಸಕ್ ಏ ನೀವ್ ಯಾ ಕೆಲ್ಸಕ್ ಬಂದಿರಿ?
ನೀವ್ ಏನ್ ಮಾಡ್ತಿರಲ್ಲ ನಾವು ಅದನ್ನ ಮಾಡ್ತೀವಿ.
ಸೇಮ್ ಕೆಲಸನ ಮಾಡ್ತೇವೆ, ಅದನ್ನ ಮಾಡ್ತೇವೆ.
ನಾವ್ ಮಾಡುದ್ ನೀವ್ ಮಾಡ್ತೀರಿ.
ಸುಮ್ನಿರೋ, ಮುಚ್ಚ ಬಾಯಿ ನಾಯಿ.
ಸ್ವಲ್ಪ ಸುಮ್ಮನೆ. ಯಾ ಕೆಲ್ಸ ಮಾಡ್ತೀರಿ?
ಅದ ಮಗ ಕುಂದ್ರ ಕುಂದ್ರಿ.
ಏ ಸುಮ್ಮ ಅದ ಇದ ಬೇಡ.
ಹ್ಮ್
ನೀವ್ ಹೆಂಗ್ ದರೋಡೆ ಮಾಡ್ತಿರಲ್ಲ, ನಾವು ಹಂಗ್ ದರೋಡೆ ಮಾಡ್ತೀವಿ. ಏನು ನಾವ ನೀವ ಕೂಡಿದ್ರೈತ್ಲಾ ಮಸ್ತ ದರೋಡೆ ಮಾಡ್ಬೋದು.
ಮೈಸೂರ್ ಪ್ಯಾಲೇಸ್.
ಚೊಕ್ ಸಾಫ್ ಸಫಾಯಿ.
ಒಂದ್ ಹೇಳ್ತೀನಿ ಕೇಳಿ, ಎರಡು ಕೈಯಿಂದ ಕೂಡಿದ್ರ ಚಪ್ಪಾಳೆ.
ಹ್ಮ್
ಹ್ಮ್
ಹೆಂಗ?
ಸೀರಿಯಸ್ ಇರ್ರಿ. ನಾ ಹೇಳ್ತೀನಿ ಗೊತ್ತಾ, ಇಬ್ರು ಕೊಡೋನ್ರಿ, ಮಸ್ತ್ ದರೋಡೆ ಮಾಡೋಣ.
ಧ್ವನಿ ಇಲ್ಲ ನಿಂದ,
ಧ್ವನಿ ಐತಿ.
ಚೊಕ್ಕ ಎಲ್ಲಾ ಮನಿ ಸಾಫ್ ಸಫಾಯಿ ಅಕ್ಕವು.
ಜೋರ್ ಮಾತಾಡ್,
ಮೈಕ್ ತಂದ್ಕೊಡ್ಲೋಣ.
ಹಾ
ಜೋರ್ ಮಾತಾಡ್.
ಚೊಕ್ಕ ಮನಿಗಳು ಎಲ್ಲಾರು ಸಾಫ್ ಸಫಾಯಿ ಮಾಡೋದು.
ಹ್ಮ್
ಹಾ ಸುಮ್ಮ ಇದು ಹಿಂಗಾದ್ರ ಬಗೆಹರಿಲ್ಲ.
ಹ್ಮ್
ನಾವು ಅದ್ರಾಗಿರೋರ, ನೀವು ಅದ್ರಾಗಿರೋರ. ಸುಮ್ಮ ನಾವು ನೀವು ಜಗಳ ಮಾಡ್ಕೊತ ಕುಂದ್ರದ ಅವಶ್ಯಕತೆ ಇಲ್ಲ. ಏನಂತೀರಿ ಇದಕ್ ನೀವ?
ಹೌದು,
ಟೀಮ್ ಟೀಮ್ ಒಂದು ಟೀಮ್.
ಹಾ ಒಂದೇ ಟೀಮ್ ಮಾಡ್ಕೊಂಡ್ ಹೋಗುನ್.
ಹೆಂಗಂತೀರಿ?
ನನ್ನ ಕೈ ಕೊಡ್ತೀರಿ ಕಾಲು ಕೊಡ್ತೀರ?
ನಿಂದ ಎಟ್ಟ ತಿಂಡಿಲೇ ಇಟ್ಟದಿ
ಎಟ್ರಿ ಇಲ್ಲ
ಏ ಜುಟ್ಟ ಕೈ
ಹಾಕು.
ಕಾಲು ಇಡ್ಲೇನ? ಎದಕ್ಕೆ ಎಬ್ಸಿರು? ಕೈ ಇಟ್ಟಿರ್ತಾರಲ್ಲ ಮತ್ತೆ.
ಏ ಮುಂದ್ ನೋಡ್ಕೊಂಡ್. ಏ ಹಲಕಟ್ಟ ಭಾವ ಬಂದ್ ಗಿಂದಾರವ್ರು ಹೊರಗ ಡಗ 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 ಡಗ.
ನೋಡುಪ್ಪ.
ಹೆಂಗೈತ್ ಮನಿ?
ಹೊಡೆದ್ರ ಇಂಥ ಮಣಿನ ಹೊಡಿಬೇಕು.
ನೀವೇ ನೋಡಾತಿರಿ, ಬರ್ತೀರೋ ಇಲ್ಲ?
ನಕ್ರ ಮಾಡಂಗಿಲ್ಲ. ಓಣಿ ಮೊದ್ಲ ಗಂಭೀರ ಓಣಿ ಐತಿದ. ನಾವ್ ಎಷ್ಟು ಸೈಲೆಂಟ್ ಆಗಿರ್ತೀವಿ ನೋಡ, ಅಷ್ಟು ಜಲ್ದಿ ನಮ್ ಕೆಲಸ ಮುಗಿತಾವ. ನಾಟಕ ಮಾಡ್ಕೊಂತ ಯಾರು ಕುಂಡ್ರದಂಗ.
ಯಾಟಕ ಗಿಟಕ ಏನಿಲ್ಲ, ಮನಿ ಜಲ್ದಿ ಇಲ್ಲಿ ಸಾಫ್ ಸಫಾಯಿ ಮಾಡಿ ಹೊಂಟ್ ಬಿಡುದು ಇಲ್ಲಿಂತ್ರ.
ಮನಿ ಬಾಳ ದೊಡ್ಡದೈತಿ, ಬಾಳ ದೊಡ್ಡದೈತಿ ಮನಿ.
ಪರ್ಶಿನ ಒರೆಸಿದೇನ?
ಸಾಫ್ ಸಫಾಯಿ ಸಾಫ್ ಸಫಾಯಿ ಅಂದ್ರ ಆ ಸಾಫ್ ಸಫಾಯಿ ಎಲ್ಲಾ. ಇಂಥ ಟೀಮ್ ಐತಿ ಓ ಮಾರ್ರೆ, ನಾವ್ ಇಂಥ ಟೀಮ್ ಜೊತೆ ಹಿಂಗ್ ಕೈ ಕುಡ್ಸಿದ್ವ್ಯಾ?
ಬಸ್ ಮಾಡ್ಬಾರ್ದು.
ನೋಡ್ಕೊಂಡ್ ಬರ್ತೇನ್ ಒಳಗ್ ಹೋಗಿ.
ನಾ ಹೋಗ್ತೇನೆ ಒಳಗ.
ಏನಂತ ಹೋಗ್ಬೇಕು ಗೊತ್ತಾ?
ಯವ್ವಾ ತಾಯಿ,
ಆವಾಗ ನಮಗ್ ಗೊತ್ತಿದ್ದ ವಿಷಯ ಐತಿ. ಹೊಡಿ ಬಂದ್ ನೀನ ಫಸ್ಟ್ ಹೋಗ, ನಾವ್ ಇಲ್ಲಿ ನಿಂದಿರ್ತೀವಿ.
ಹ್ಮ್
ನಿಮ್ ಮುಂದೆ ಹೋಗಿ ಏನ್ ಅನ್ಬೇಕ, ಯಾವ ರೊಟ್ಟಿ ಇದ್ರ ಕೊಡ ಅಂತ ಕೇಳಕ. ಹ್ಮ್ ಅಕಸ್ಮಿಕ ಎಲ್ಲಿಲ್ಲ ಯಾರು ಇಲ್ಲ ಅಂತಂದ್ರ ಒಂದ್ ನಿಂದ ಏನಂತ ಕರಿಬೇಕಳ?
ಹ್ಮ್
ಚಿಟ್ಕೆ ಹೊಡೆದಿದ್ದ ಕೇಳಲ್ಲ.
ಹ್ಮ್
ಯಾಕಾವ್ ಏನನ್ಬೇಕ?
ಏಕಾವ್.
ಅದು ನಮ್ಮ ಸಿಗ್ನಲ್.
ಇದ ನಮ್ಮ ಕೋಡ. ನೀ ಅಲ್ಲಿ ಎಕ್ಕ ಒಂದಿ
ಹ್ಮ್
ಜೋಳದ ರೊಟ್ಟಿ ಗೋಧಿ ರೊಟ್ಟಿ
ಅಕ್ಕಿ ರೊಟ್ಟಿ.
ಕಪ್ಪ ನಿಂದ್ರ ಹತ್ತು ನಿಮಿಷ
ಏ ಪೂರ್ತಿ ಸ್ಕ್ರಿಪ್ಟ್ ಐತೆ ನಿಗಕ್ಕಿಗೆ, ಹೋಗಿ ನೋಡ್ಕೊಂಡ್ ಬರ.
ಅಷ್ಟಂದ್ರ ಸಾಕ. ಏನು ನಾವ್ ಬರ್ತೀವಿ.
ಏ ಶು
ನಾ ಬರ್ಲ್ಯಾ?
ಗೊತ್ತು ಬರಸ ಹೋಗ್.
ಮಕ್ಕಳ ಮ್ಯಾಗ ಯಾರ ಅದಿರನ್ರಿ ಮನ್ಯಾಗ?
ಮೆಟ್ಲ ಮೆಟ್ಲ ಹೊಡ್ತೀವೋ ನಿನ್ನ ಅವ್ವನ. ಏನ್ ಹೊಟ್ಟೆ ಮಾಡ್ಬಿಟ್ಟು ಹೋಗ್ಲಿ ನೀ.
ಕುಂದ್ರ ಮುಚ್ಕೊಂಡ ಹೋಗ್ಲಿ.
ಯಾರಾದ್ರೂ ಮನ್ಯಾಗ ಅಂತ ಅನ್ನಕ್ ಏನ್ ಮಾಡ್ತಾರ? ಆಕಸ್ಮಿಕ ಒಳಗಿದಾರ ಅಂತಂದ್ರ ಒಬ್ಬೊಬ್ರು ಒಬ್ಬೊಬ್ರು ಹೋಗ್ಬೇಕಾ?
ಅಮ್ಮಾರ
ನಾಟಕ ಮಾಡುವಂಗ.
ರೀ, ಅಮ್ಮಾರ ಅಮ್ಮಾರ, ಊಟ ಮಾಡಿ ಮೂರ್ ದಿನ ಆತ್ರಿ, ಸ್ವಲ್ಪ ಅನ್ನ ಗಿನ್ನ ಇದ್ರ ಕೊಡ್ರಿ, ಹೊಟ್ಟಿ ಬಾಳ ಹಸ್ತೈತ್ರಿ. ಅನ್ನ ಇಲ್ರಿ, ಸ್ವಲ್ಪ ನೋಡ್ಯಾರ ನೋಡ್ರಿ ಒಳಗ್ ಹೋಗಿ.
ತಮ್ಮ ಏನಂತ ಹೇಳಿ.
ಏ ಜಗ್ಗಿ ಹೋಗ್ರಿ, ಜಗ್ಗಿ ಹೋಗ್ರಿ, ಜಗ್ಗಿ ಹೋಗ್ರಿ, ಹೋಗಿರಿ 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 ಹೋಗಿ.
ಏ ಏನೇನೈತೆ ಎಲ್ಲ ತಗೋರಿ ಪಟ್ ಪಟ್.
ಬರ್ರಿ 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 ಬರ್ರಿ, ಪಟ್ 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 ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಎಣ್ಣಿ ಬಾಟ್ಲಿ ಬೇಡ ಅಂತೀನಿ ನೋಡಿ, ಎಣ್ಣಿ ಎಲ್ಲ ತುಕ ನೀನು.
ಹೇ ಕ್ರೀಮ್,
ಬಾಂಡೆ ಗಿಂಡೆ ತುಕ, ಬಾಂಡೆ ತಗೋ, ಬಾಂಡೆ ಎಣ್ಣಿ ಬಾಟ್ಲಿ ತಗೋಲ್ಲ, ಎಣ್ಣಿ ಮುದ್ಕ ಇಲ್ಲಿ ಬಾಟ್ಲಿ ಎಲ್ಲಿ ಇಟ್ಟು ನಾನು ಎಣ್ಣಿ.
ಹೇ ಪೌಡರ್ ಡಬ್ಬಿ, ನಾ ಪೌಡರ್ ಹಚ್ಕೋ, ಪೌಡರ್ ಡಬ್ಬಿ ತಗೋತೇನೆ. ಸಿಕ್ತ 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 ಸಿಕ್ತ,
ಇಲ್ಲಿ ಫೋನ್ ಇಟ್ಟಿದ್ನಲ್ಲಿ, ಫೋನ್
ಇತ್ತು ಇತ್ತು ಇತ್ತು
ಇದು ತಗೋರಿ.
ತಗೊಂಡ್ರಲ್ಲ. ಫೋನ್ ಇಟ್ಟೇನ್ ಬಿಡೋಣ.
ಇತ್ತು, ಪಟ್ ಪಟ್ ತಗೋರಿ ಎಲ್ಲ ಪಟ್ ಪಟ.
ಏನ್ ಅನ್ನೇನ್ ಟ್ಯಾಕ್ಟರ್ ಮಾಡ್ಕೊಂಡಿರೇನೆ?
ಏ ಗಿಲಾಸ್ ತಗೊಳ್ಳಿ, ಗಿಲಾಸ್ ಬೇರೆ ಬೇರೆ ಕುಡಿಯಾಕ ಬರ್ತೈತಿ ನಮ್ಗೆ.
ಬರ್ರಿ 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 ಬರ್ರಿ.